ಹುಬ್ಬಳ್ಳಿ ಧಾರವಾಡ ಎಸ್ಎಸ್ಕೆ ಸಮಾಜ ಕೇಂದ್ರ ಪಂಚ ಟ್ರಸ್ಟ್ ಕಮಿಟಿ ಹಾಗೂ ಅಖಂಡ ಜ್ಯೋತಿ ಕಮಿಟಿ ವತಿಯಿಂದ ಅಖಂಡ ದಿವ್ಯ ಜ್ಯೋತಿಯ ಐದನೇ ವಾರ್ಷಿಕೋತ್ಸವದ ಸಮಾರಂಭ ಸಂದರ್ಭದಲ್ಲಿ ಶ್ರೀ ಸಹಸ್ರಾರ್ಜುನ್ ಮಹಾರಾಜರ ಭವ್ಯ ಮಂದಿರಕ್ಕೆ ಅಮೂಲ್ಯವಾದ ಜಾಗವನ್ನು ಕೊಡಿಸಲಿಕ್ಕೆ ಅದ್ಭುತ ಪರಿಶ್ರಮ ಹಾಗೂ ಅವರ ಅಧಿಕಾರದ ಎಲ್ಲ ಶಕ್ತಿಯನ್ನು ಉಪಯೋಗಿಸಿ ನಮ್ಮ ಸಮಾಜಕ್ಕೆ ಅಮೂಲ್ಯವಾದ ಜಾಗವನ್ನು ಮಂಜೂರು ಮಾಡಿಸಲು ಕಾರಣೀಕರ್ತರಾದಂಥ ಮಾನ್ಯ ವಿಧಾನಸಭೆ ಉಪಸಭಾಪತಿ ಶ್ರೀ ರುದ್ರಪ್ಪ ಲಮಾಣಿ ಇವರನ್ನು ಸಮಾಜದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ನಮ್ಮ ಜನಪ್ರಿಯ ಶಾಸಕರಾದ ಶ್ರೀ ಮಹೇಶ್ ತೆಂಗಿನಕಾಯಿ ಇವರನ್ನು ಕೂಡ ಸನ್ಮಾನಿಸಲಾಯಿತು. ಹಾಗೆ ಈ ಒಂದು ಅಮೂಲ್ಯವಾದ ಜಾಗ ಕೊಡಿಸಲು ಹಗಲು ರಾತ್ರಿ ಎನ್ನದೆ ತಮ್ಮದೇ ಆದ ಒಂದು ತಂಡ ಮಾಡಿ ಸತತ ಪ್ರಯತ್ನದಿಂದ ಈ ಜಾಗವನ್ನು ಕೊಡಿಸುವಲ್ಲಿ ಪ್ರಮುಖ ಪಾತ್ರವಹಿಸಿದಂತ ಸಮಾಜದ ಅಧ್ಯಕ್ಷರಾದ ಶ್ರೀ ಸತೀಶ್ ಮೇಹರವಾಡೆ ಇವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಗೋಪಾಲ್ ಬದ್ದಿ ಇವರು ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲಾ ಅತಿಥಿಗಳನ್ನು ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ವಿಧಾನಸಭೆಯ ಉಪಸಭಾಪತಿ ರುದ್ರಪ್ಪ ಲಮಾಣಿ ಹಾಗೂ ಜನಪ್ರಿಯ ಶಾಸಕರಾದ ಮತ್ತು ಸಮಾಜದ ಅಧ್ಯಕ್ಷರಾದ ಇವರು ಸಮಾಜದ ಅಭಿವೃದ್ಧಿ, ಸರ್ಕಾರದಿಂದ ಸಹಕಾರ ಎಲ್ಲ ವಿಷಯಗಳ ಬಗ್ಗೆ ಮಾತನಾಡಿದರು ಮತ್ತು ಸಮಾಜದ ಪ್ರಮುಖರಾದ ಭಾಸ್ಕರ್ ಜಿಟೂರಿ, ಲಕ್ಷ್ಮಣ ದಲಬಂಜನ್, ನೀಲಕಂಠ ಸಾಜಡಿ ಸಮಾಜದ ಈ ಕಾರ್ಯಕ್ರಮದಲ್ಲಿ ಕೆಪಿ ಪೂಜಾರಿ, ಟಿಎಂ ಮೇಹರವಾಡೆ, ಶ್ರೀಕಾಂತ್ ಹಬೀಬ ರಂಗ ಬದ್ದಿ, ಟಿವಿ ಪೂಜಾರಿ, ವಸಂತ ಲದವ, ಎಫ್ಆರ್ಕೆ ದಲಬಂಜನ, ಕಾಶಿ ಖೋಡೆ, ಪರಶುರಾಮ್ ಹವಿ, ಮೋತಿಲಾಲ್ ಮಿಸ್ಕಿ, ಜಿವಿ ಕಲಬುರ್ಗಿ, ಟಿಕೆ ಚೌಹಾಣ್, ರಾಜಶ್ರೀ ಜಡಿ.
पहिलू बार धन्यवाद आणि अभिनंदन येतो सबने. 5 वर्षानंतर आम्ही आज ज्योती लढता तरी सभी समाजा लोक आज जमेले हमी लय खुश वाचे. मतलब मूर्ती लायने तो ज्योती भी रहे. तुम्ही सभी भी राजानो आणि अंबाभवानी आशीर्वाद संत सबने भी. आणि आज जो का कार्यक्रम धरता हुचे मतलब लई विजृंभणे हुचे. सभी मारा बहनों, हमारा भाईबंधो, मारा दोस्तों, सभी जण मिळके ना आज ज्योत लड़ी ना ये रुद्रप्पा लमाणी तो ने आज हमें का बलाया छे. रुद्रप्पा लमाणी भी हमारा क्षत्रिय थी भी ते आज कार्यक्रम छे तो उन्हें बलावन एक कारण का करे हमारा सहस्रार्जुन मंदिर जागा सारा देवकासाठी ते का प्रयत्न करायचे तेना संगट सतीश मेरावड भी प्रयत्न करायचे. ये दोन्ही वरना नेतृत्व में हमारे गुड़ी को हमने संतोष है. धन्यवाद.
ಇವತ್ತು ಸಹಸ್ರಾರ್ಜುನ ನಿರಂತರ ಜ್ಯೋತಿ ಕಾರ್ಯಕ್ರಮ ಅದು ಈಗ ಬಂದು 5 ವರ್ಷ ಆಗಿದೆ. ಅದು ಅಲ್ಲಿಂದ ಬಂದ ಮೇಲೆ 5 ವರ್ಷ ನಿರಂತರವಾಗಿ ಜ್ಯೋತಿ ಉರಿತಾ ಇದೆ. ಇದರ ಉದ್ಘಾಟನೆಗೆ ಬರಬೇಕು ಅಂತ ನಮ್ಮ ಈ SSK ಸಮಾಜದ ಅಧ್ಯಕ್ಷರಾದಂಥ ಸತೀಶ್ ಮೇರ್ವಾಡೆರವರು ಹೇಳಿದ್ರು. ಆ ಕಾರಣದಿಂದ ಬಂದಿದ್ವಿ. ಮತ್ತೆ ನಾನು ತುಳಜಾ ಭವಾನಿಯ ಒಂದು ಟ್ರಸ್ಟ್ ಕಮಿಟಿಯವರು 35 ಗುಂಟೆ ಜಾಗ ಕೇಳಿದ್ರು. ಅದಕ್ಕೆ ನಾನು ಮುಖ್ಯಮಂತ್ರಿಗಳ ಹತ್ರ ಮತ್ತು ಸಂಬಂಧಪಟ್ಟಂತ ಸಚಿವರ ಹತ್ರ ಕ್ಯಾಬಿನೆಟ್ ತಂದು ಅದನ್ನು 10%ಗೆ ಅಪ್ರೂವಲ್ ಮಾಡಿಕೊಟ್ಟಿದ್ದೆ. ಅದಕ್ಕಾಗಿ ಅವರು ಕೂಡ ನಮ್ಮ ಬಗ್ಗೆ ಬಹಳ ಗೌರವದಿಂದ ಒಂದು ಸನ್ಮಾನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಈ ಒಂದು ಸಹಸ್ರಾರ್ಜುನ ಸಂಸ್ಥೆಯವರು ಬಹಳಷ್ಟು ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದಾರೆ. ಅದರಲ್ಲಿ ಇವತ್ತು ನಾನು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇದು ನನ್ನ ಸುದೈವ.
ಸೌದೆ ಸೌಡ ನಾವು ವಿಚಾರಿಕಂತಿಕ್ಕಿದೆ. ಲಕ್ಷ್ಮೀ ಮೇರ್ವಾಡೆ, ಪ್ರೇಮ ಬಸವ, ಸುನೀಲ್ ಶಿವಶರಣ್. ನೆಕ್ಸ್ಟ್ ಭೂಮಿಕಾ ಶರಣ್, ವಿಷ್ಣು ಮಾಯಾವಟಗಿ, ನಿರಂಜನ ಹಿರೇಮಠ. ये हमारे समाज नव्हे तर भी सहित आज सेवा करें बता. ಖುಷಿ ಬಾಕ್ಳೆ, ಖುಷಿ ಬಾಕ್ಳೆ ಮನೆ ತಗೊಂಡು ವೈಷ್ಣವಿ.